ಸ್ನೇಹಿತರೆ, ನಿಮಗೆ ಒಂದು ಪ್ರಶ್ನೆ. ಇಷ್ಟು ದೊಡ್ಡ ವೈಜ್ಞಾನಿಕ ಪ್ರಗತಿಯಾಗಿರುವ ಇಂದಿನ ಜಗತ್ತಿನಲ್ಲೂ ಇನ್ನೂ ಕೆಲವು ರಹಸ್ಯಗಳನ್ನ ಯಾರೂ ಭೇದಿಸಿಲ್ಲ ಅನ್ನೋದು ನಿಮಗೆ ಗೊತ್ತೇ? ವಿಶೇಷವಾಗಿ ಕೇರಳದ ತಿರುವನಂತಪುರಂನಲ್ಲಿ ಇರುವ ಅನಂತ ಪದ್ಮನಾಭಸ್ವಾಮಿ ದೇವಾಲಯದ 7ನೇ ಬಾಗಿಲು. ಆ ಬಾಗಿಲನ್ನ ತೆರೆಸೋಕೆ ಪ್ರಯತ್ನ ಮಾಡಿದವರೆಲ್ಲ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ ಅನ್ನೋದು ಕೇಳಿದ್ರೆ ನಂಬ್ತೀರಾ? ಈಗ ನೀವು ಕುತೂಹಲದಿಂದ ಕುಳಿತಿದ್ದೀರಾ? ಸೊ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಇಂದು ನಾವು ಮಾತಾಡೋದು ಭಾರತದಲ್ಲಿ ಅತ್ಯಂತ ದೊಡ್ಡ ಖಜಾನೆ ಅಡಗಿರುವಂತೆ ಹೇಳಲಾಗುವ ಆ ದೇವಾಲಯದ 7ನೇ ಬಾಗಿಲಿನ ರಹಸ್ಯದ ಬಗ್ಗೆ. ಇದನ್ನ ಸುಪ್ರೀಂ ಕೋರ್ಟ್ ಕೂಡ ತೆರೆಸೋಕೆ ಆದೇಶಿಸಿದ್ದು, ವಿಜ್ಞಾನಿಗಳು ಪ್ರಯತ್ನಿಸಿದ್ರು, ಆದರೆ ಅಂತಿಮವಾಗಿ ಎಲ್ಲರೂ ಸೋತರು. ಈಗಾದ್ರೆ ಈ ಬಾಗಿಲಿನ ಒಳಗೆ ಅಂಥದ್ದೇನಿದೆ? ಯಾಕೆ ಯಾರಿಗೂ ಅದನ್ನ ತೆರೆಸೋದಕ್ಕೆ ಆಗ್ತಿಲ್ಲ? ಇದನ್ನೇ ಇವತ್ತು ತಮಾಷೆ ಇಲ್ಲದ ಕಥೆಯಂತೆ ವಿವರಿಸ್ತೀನಿ ಸ್ನೇಹಿತರೆ. ಒಮ್ಮೆ ಯೋಚಿಸಿ ನೋಡಿ. ಕೋಟ್ಯಾಂತರ ಮೌಲ್ಯದ ಚಿನ್ನ, ರತ್ನಗಳು, ವೈಡೂರ್ಯಗಳು, ಪಚ್ಚೆಗಳು ಇವೆಲ್ಲ ಒಂದೇ ಕೊಠಡಿಯಲ್ಲಿ ಅಡಗಿದ್ರೆ ಯಾರಿಗೆ ಆ ಬಾಗಿಲನ್ನ ತೆರೆಸೋ ಹಂಬಲ ಬರೋದಿಲ್ಲ ಹೇಳಿ? ಅನಂತ ಪದ್ಮನಾಭಸ್ವಾಮಿ ದೇವಾಲಯದಲ್ಲಿ ಒಟ್ಟು 7 ಬಾಗಿಲುಗಳಿವೆ. ಈಗಾಗಲೇ 6 ಬಾಗಿಲನ್ನ ಸರ್ಕಾರ ಅನುಮತಿಯಿಂದ ತೆರೆದಿದ್ದಾರೆ. ಪ್ರತಿಯೊಂದು ಬಾಗಿಲಿನ ಹಿಂದೆ ಬೆಟ್ಟ ಬೆಟ್ಟದಷ್ಟು ಸಂಪತ್ತು, ಆಭರಣಗಳು, ಚಿನ್ನ, ಮುತ್ತು, ವಜ್ರಗಳು ಕಂಡು ಬಂದಿದೆ. ಆದರೆ 7ನೇ ಬಾಗಿಲು ಮಾತ್ರ ಇನ್ನು ರಹಸ್ಯವಾಗಿಯೇ ಉಳಿದಿದೆ. ಇಲ್ಲಿ ಸಣ್ಣ ಪ್ರಶ್ನೆ, ಬಾಗಿಲಿಗೆ ಬೀಗವನ್ನೇ ಹಾಕಿಲ್ಲ ಅಂದ್ರೆ ಅದನ್ನ ತೆರೆಸೋಕೆ ಯಾಕೆ ಯಾರಿಗೂ ಆಗ್ತಿಲ್ಲ ಅಂತ ನೀವು ಯೋಚಿಸ್ತೀರಾ? ಅದಕ್ಕೆ ಕಾರಣವೇ ನಾಗಬಂಧನ. ಅಂದರೆ ಬಾಗಿಲಿನ ಮೇಲೆ ನಾಗಸರ್ಪಗಳ ಆಕಾರದಲ್ಲಿ ವಿಶೇಷ ಮಂತ್ರಸಿದ್ಧ ಲಾಕಿಂಗ್ ಸಿಸ್ಟಮ್ ಹಾಕಲಾಗಿದೆ. ಹೇಳೋದಕ್ಕೆ ಬೀಗ ಇಲ್ಲ, ಆದರೆ ಅದನ್ನ ಮುಟ್ಟಿದರೆ ಜೀವವೇ ಹೋಗ್ತದೆ ಅಂತ ಪ್ರತೀತಿ ಇದೆ. ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಈ ಬಾಗಿಲನ್ನ ತೆರೆಸೋದಕ್ಕೆ ಪ್ರಯತ್ನ ಮಾಡಿದ ಕಳ್ಳರ ಗುಂಪೆ ಒಂದು ಸಲ ಹೋಗಿದ್ದರಂತೆ. ಆದರೆ ಬಾಗಿಲಿನ ಬಳಿ ಇದ್ದ ವಿಷಸರ್ಪಗಳು ಅಟ್ಟಿಸಿಕೊಂಡು ಬಂದಿದ್ವಂತೆ. ಅವರಲ್ಲಿ ಯಾರು ಬದುಕಿ ಹೊರಬರ್ಲಿಲ್ಲ ಅನ್ನೋದು ಸುದ್ದಿ. 2016ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ವಿಜ್ಞಾನಿಗಳು, IPS ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸೇರಿ ಒಂದ ದೊಡ್ಡ ಕಮಿಟಿಯನ್ನ ರಚಿಸಲಾಯಿತು. ಅವರು ದೇವಾಲಯದ 6 ಬಾಗಿಲುಗಳನ್ನ ಯಶಸ್ವಿಯಾಗಿ ತೆರೆದರು. ಅಲ್ಲಿ ಕಂಡ ಸಂಪತ್ತು ನೋಡಿ ಎಲ್ಲರ ಕಣ್ಣು ಚಿಕ್ಕದಾಯಿತು. ಆದರೆ ಅವರ ಕುತೂಹಲ ಇನ್ನೂ ತಣಿಯಲಿಲ್ಲ. 7ನೇ ಬಾಗಿಲಿನಲ್ಲಿ ಇದಕ್ಕಿಂತಲೂ ದೊಡ್ಡ ಖಜಾನೆ ಇರಬಹುದೇ ಅಥವಾ ಏನಾದ್ರೂ ಮಾರಕ ಶಸ್ತ್ರಾಸ್ತ್ರಗಳು ಇರಬಹುದೇ ಎಂದು ಯೋಚಿಸಿದರು.
ಯೋಚನೆ ಮಾಡಿ ಸ್ನೇಹಿತರೆ, ಎಷ್ಟು ಜನರು ಸೇರಿ ಒತ್ತಿದರೂ ಬಾಗಿಲು ತೆರೆದುಕೊಳ್ಳಲಿಲ್ಲ. ಅದರೊಳಗಿಂದ ಬಂದ ಶಬ್ದ ಮಾತ್ರ ಎಲ್ಲರ ದೇಹದ ರೋಮ ನಿಂತಂತೆ ಮಾಡಿತೆಂದು ಹೇಳುತ್ತಾರೆ. ಅವರ ಹೇಳಿಕೆ ಪ್ರಕಾರ ಬಾಗಿಲಿನ ಒಳಗಿಂದ ಹಾವುಗಳು ಗುಸಗುಟ್ಟುವ ಶಬ್ದ ಹಾಗೂ ಸಮುದ್ರದ ಬೋರ್ಗರೆಯುವಂತಹ ಸದ್ದು ಕೇಳಿ ಬಂದಿತ್ತಂತೆ. ಕೆಲವರು ಆ ಕೋಣೆ ನೇರವಾಗಿ ಅರಬ್ಬಿ ಸಮುದ್ರಕ್ಕೆ ಸಂಪರ್ಕ ಹೊಂದಿದೆ ಎಂದು ಸಹ ನಂಬುತ್ತಾರೆ. ಅಂತಿಮವಾಗಿ ಅವರು ದೇವಸ್ಥಾನದ ಪೂಜಾರಿಗಳ ಸಹಾಯ ಪಡೆದುಕೊಳ್ಳಲು ನಿರ್ಧರಿಸುತ್ತಾರೆ. ಗರುಡ ಮಂತ್ರ ಪಠಣ ಮಾಡುವ ಪಂಡಿತನನ್ನ ಕರೆಸಿಕೊಂಡರು. ಆ ಪೂಜಾರಿ ಮಂತ್ರ ಜಪಿಸತೊಡಗಿದಾಗ ದೇವಸ್ಥಾನವೇ ಅಲುಗಾಡಲು ಶುರುವಾಯಿತು. ಎಲ್ಲರೂ ಭಯದಿಂದ ನಡುಗಿದರು. ಅದರ ಮಧ್ಯದಲ್ಲೇ ಆ ಪೂಜಾರಿ ರಕ್ತವಾಂತಿ ಮಾಡಿ ಕುಸಿದು ಬಿದ್ದರು. ಇಲ್ಲಿ ಒಂದು ಅಚ್ಚರಿ ಸಂಗತಿ, ಆ ಕಮಿಟಿಯಲ್ಲಿದ್ದ ಇಬ್ಬರು ಮುಖ್ಯ ಸದಸ್ಯರು ವಿನಾಕಾರಣ ಕೆಲವೇ ದಿನಗಳಲ್ಲಿ ಸಾವನ್ನಪ್ಪಿದ್ರಂತೆ. ಇದೆಲ್ಲ ನೋಡಿ ಸರ್ಕಾರವೇ ಹಿಂಜರಿಯಬೇಕಾಯಿತು. ಸ್ಥಳೀಯ ಭಕ್ತರು ಕೂಡ ವಿರೋಧಿಸಿದರು. ಆ ಬಾಗಿಲು ತೆಗೆದರೆ ಪ್ರಪಂಚವೇ ವಿನಾಶವಾಗಬಹುದು, ಅದನ್ನ ನಾವು ಬಿಡೋದಿಲ್ಲ ಎಂದು. ಅಷ್ಟೇ ಅಲ್ಲ, ಪೆಟಿಷನ್ ಹಾಕಿದ IPS ಅಧಿಕಾರಿ ಸುಂದರರಾಜನ್ ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ಶೀಘ್ರದಲ್ಲೇ ಸಾವನ್ನಪ್ಪಿದರು. ಇದಾದ ಮೇಲೆ ಸರ್ಕಾರ ಕಠಿಣ ಕಾನೂನು ತಂದಿತು. ಏಳನೇ ಬಾಗಿಲನ್ನ ಯಾರೇ ತೆರೆಸೋದಕ್ಕೆ ಪ್ರಯತ್ನಿಸಿದರೂ ಅವರಿಗೆ ಗಂಭೀರ ಶಿಕ್ಷೆ ಆಗುವುದು ಅವರದ್ದೇ ಜವಾಬ್ದಾರಿ ಎಂದು. ಅಲ್ಲಿನ ಜನರ ನಂಬಿಕೆ ಪ್ರಕಾರ ಈ ಬಾಗಿಲಿಗೆ ಸಿದ್ಧ ಪುರುಷರು ನಾಗಬಂಧನ ಮಂತ್ರ ಹಾಕಿದ್ದಾರೆ. ಅದನ್ನ ತೆರೆಸೋದಕ್ಕೆ ಕೇವಲ ಗರುಡ ಮಂತ್ರ ಗೊತ್ತಿರುವ ಶಕ್ತಿಶಾಲಿ ಯೋಗಿಗಳು ಮಾತ್ರ ಸಮರ್ಥರು. ಇಲ್ಲದಿದ್ದರೆ ಬಾಗಿಲನ್ನ ಮುಟ್ಟಿದರೆ ಸಾವು ಖಚಿತ. ಅನಂತ ಪದ್ಮನಾಭಸ್ವಾಮಿ ದೇವಾಲಯದಲ್ಲಿ ಶಯನ ಮುದ್ರೆಯಲ್ಲಿರುವ ಮಹಾವಿಷ್ಣುವಿನ ದರ್ಶನಕ್ಕಾಗಿ ಪ್ರತಿದಿನ ಸಾವಿರಾರು ಜನ ಬರುತ್ತಾರೆ. ಈ ದೇವಸ್ಥಾನವೇ ಬಂಗಾರದ ಸ್ತಂಭಗಳಿಂದ, ಅಂದವಾದ ಪ್ರತಿಮೆಗಳಿಂದ, ಭವ್ಯವಾದಂತಹ ಕಟ್ಟಡಗಳಿಂದ ತುಂಬಿ ಕಣ್ಣಿಗೆ ಹಬ್ಬವಾಗುತ್ತದೆ. ಈಗಾದರೆ ಸ್ನೇಹಿತರೆ, ಏಳನೇ ಬಾಗಿಲಿನ ಹಿಂದೆ ನಿಜವಾಗಿಯೂ ಖಜಾನೆಯೇ ಅಡಗಿದೆಯಾ ಅಥವಾ ದೇವತೆಗಳೇ ಕಾವಲಿರ್ತಾರ? ಪ್ರಪಂಚವನ್ನೇ ನಾಶ ಮಾಡಿಬಿಡೋ ಶಕ್ತಿಯೇ ಅಲ್ಲಿ ಅಡಗಿದೆಯಾ? ಇದಕ್ಕೆ ಉತ್ತರ ಸಿಕ್ಕಿದ್ರೆ ಮಾನವನ ಇತಿಹಾಸವೇ ಬದಲಾಯಿತು ಅಂತ ಹೇಳಬೇಕು. ಸ್ನೇಹಿತರೆ, ನಿಮಗೆ ಈ ಕತೆ ಹೇಗನಿಸ್ತು? ಕುತೂಹಲ ಕೆರಳಿಸುತ್ತಾ? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಇಂತಹ ಇನ್ನೂ ಹೆಚ್ಚಿನ ರಹಸ್ಯ ಕಥೆಗಳಿಗಾಗಿ ನಾವು ಹೀಗೇ ಭೇಟಿಯಾಗ್ತೀವಿ. ಧನ್ಯವಾದಗಳು ವೀಕ್ಷಕರೇ. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.